ಇನ್ನು ಕಾವೇರಿ ಆರತಿ ಎಂಬ ಅರ್ಥಹೀನ ಕಾರ್ಯಕ್ರಮ ತೊಂಬತ್ತೆರಡು ಕೋಟಿ ಖರ್ಚು ಮಾಡಿ ಕಾವೇರಿ ಆರತಿ ಕಾರ್ಯಕ್ರಮ ಮಾಡುವುದು ಬೇಡ ಅಂತ ಹೇಳಿ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಇಂದು ಮಾತನಾಡಿರೋ ಅವರು, ಇದೊಂದು ಅರ್ಥಹೀನ ಕಾರ್ಯಕ್ರಮ, ಆದ್ರೂ ಸರ್ಕಾರ ಇದನ್ನು ನಡೆಸಲು ಮುಂದಾಗಿರ್ತಕ್ಕಂಥದಕ್ಕೆ ರೈತ ಸಂಘ ವಿರೋಧವನ್ನು ವ್ಯಕ್ತಪಡಿಸುತ್ತೆ. ಮೌಢ್ಯದ ಕಾರ್ಯಕ್ರಮವನ್ನು ಸರ್ಕಾರ ಕೂಡಲೇ ಕೈ ಬಿಡಬೇಕು ಅಂತ ಒತ್ತಾಯಿಸಿದ್ದಾರೆ. ಯಾವ ಅಂಡ್ ಇದ್ರ ಜೊತೆಗೆ ಒಂದು ವ್ಯಾಲಿಡ್ ಪಾಯಿಂಟ್ ಹೇಳಿದ್ದಾರೆ. ಅಲ್ರೇ, ನೀವೆಲ್ಲ ಸರ್ಕಾರ ಸೇರ್ಕೊಂಡು ತೊಂಬತ್ತೆರಡು ಕೋಟಿ ಖರ್ಚು ಮಾಡಿ ನೀವು ಕಾವೇರಿ ಆರತಿ ಅಂತಕ್ಕಂಥ ಕಾರ್ಯಕ್ರಮ ಮಾಡಕ್ ಹೊರಟಿದ್ದೀರಲ್ಲ, ಅದ್ರ ಮುಂದ್ಕಿಂತ ಮುಂಚೆ ರಾಜ್ಯದಲ್ಲಿ ಮುಂಗಾರು ಮಳೆ ಪ್ರಾರಂಭವಾಗಿ ತಿಂಗಳುಗಳೇ ಕಳೆದೋಗಿದೆ. ಕೃಷಿ ಇಲಾಖೆಯಿಂದ ರೈತರಿಗೆ ಬೇಕಾದ ಬೀಜ ಗೊಬ್ಬರಗಳನ್ನ ಸಮರ್ಪಕವಾಗಿ ಪೂರೈಸಕ್ಕಾಗ್ತಲ್ಲ ನಿಮ್ ಯೋಗ್ಯತೆಗೆ. ತೊಂಬತ್ತೆರಡು ಕೋಟಿ ಖರ್ಚು ಮಾಡ್ಬಿಟ್ಟು ಕಾವೇರಿಗೆ ಆರತಿ ಮಾಡಕ್ ಹೋಗ್ತಾ ಇದ್ದೀರಲ್ಲ, ಪರಿಣಾಮವಾಗಿ ಇವ್ರು ಸರಿಯಾಗಿ ಸರ್ಕಾರ ಸರಿಯಾದ ಬೀಜಗಳು ಬಿತ್ತನೆ ಮಾಡ್ಲಿಕ್ಕೆ ಬೀಜ ಕೊಡ್ತಾ ಇಲ್ಲ, ಗೊಬ್ಬರ ಕೊಡ್ತಾ ಇಲ್ಲ. ಇದನ್ನೇ ಲಾಬಿ ಮಾಡ್ಕೊಂಡಿರ್ತಕ್ಕಂಥ ಖಾಸಗಿಯವರು ನಕಲಿ ಬೀಜಗಳು ಗೊಬ್ಬರಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅವೆಲ್ಲ ತಗೊಂಬಂದು ರೈತರು ಬೆಳೆ ನಷ್ಟ ಅನುಭವಿಸಬೇಕಾದಂತ ಪರಿಸ್ಥಿತಿ ಎದುರಾಗಿದೆ. ಈ ಕೂಡಲೇ ಸಂಬಂಧಪಟ್ಟ ಸರ್ಕಾರ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ರಘು ಹಿರಸಭೆ ಮತ್ತೆ ತಾಲೂಕು ಅಧ್ಯಕ್ಷ ಶಾಂತರಾಜ ಅರಸು, ಜಿಲ್ಲಾ ಕಾರ್ಯದರ್ಶಿ ಹರೀಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇವತ್ತು ವಿಶ್ವ ವಾಣಿಜ್ಯ ಒಪ್ಪಂದಕ್ಕೆ ಭಾರತ ಸೈನ್ ಹಾಕಿದ ಮೇಲೆ ದೇವನೂರು ಮಹಾದೇವ್ರ ಭಾಷೆಯಲ್ಲಿ ಹೇಳೋದಾದರೆ, ಬಕಾಸುರರು ರಣಹದ್ದುಗಳಂತೆ ಭೂಮಿನ ಕಬಳಿಸ್ತಾ ಇದ್ದಾರೆ. ಇನ್ನೊಂದು ಸಾರಿ ಸೆಂಟೆನ್ಸ್ ಹೇಳ್ತೀನಿ, ಬಕಾಸುರರು ರಣಹದ್ದುಗಳಂತೆ ಬಂದು ಎರಗಿ ಭೂಮಿನ ಕಬಳಿಸ್ತಾ ಇದ್ದಾರೆ. S E Z, express corridor, bullet train, ಭಾಳ ದೊಡ್ಡ ದೊಡ್ಡ ಅಭಿವೃದ್ಧಿಯ ಕ್ಯಾಪ್ಷನ್ಗಳು ಹೇಳ್ತಾ.